Hi friends, Oneindia ಕನ್ನಡದ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International ನ್ಯೂಸ್ ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷಾ ರಘುರಾಮ್. ಭಾರತ ಈಗ ಬಲಿಷ್ಠವಾಗಿ ಬೆಳೆದು ನಿಂತಿದ್ದು, ಜಾಗತಿಕ ಮಟ್ಟದಲ್ಲಿ ಕೂಡ ಭಾರತವನ್ನ ಕಂಡ್ರೆ ಪ್ರೀತಿ ಮತ್ತು ಭಯ ಎರಡೂ ಇದೆ. ಯಾಕಂದ್ರೆ ಭಾರತ ಅಷ್ಟೊಂದು ಶಕ್ತಿಶಾಲಿಯಾಗಿ ಬೆಳೆದು ನಿಲ್ತಾ ಇದೆ. ಹೀಗಾಗಿ ಭಾರತದ ಜೊತೆಗೆ ಸ್ನೇಹವನ್ನ ಬೆಳೆಸಲು ದೊಡ್ಡ ದೊಡ್ಡ ದೇಶಗಳೇ ಹಾತೊರಿತಾ ಇವೆ. ಇಂತಹ ಸ್ಥಿತಿ ಎದುರಾಗಿರುವಂತಹ ಸಮಯದಲ್ಲೇ ಭಾರತದ ಗತ್ತು ಏನು ಅನ್ನೋದು ಇಡೀ ಜಗತ್ತಿಗೆ ಗೊತ್ತಾಗಿದೆ. ಇರಾನ್ ಮತ್ತು ಇಸ್ರೇಲ್ ತೇಟ್ ಹಾವು ಹಾಗೆ ಮುಂಗುಸಿ ರೀತಿ ಕಿತ್ತಾಡ್ತಾ ಇವೆ. ಅದರಲ್ಲೂ ಕೂಡ ಕೆಲವೇ ಕೆಲ ದಿನದ ಹಿಂದೆ ಇರಾನ್ ಮತ್ತು ಇಸ್ರೇಲ್ ನಡುವೆ ಯುದ್ಧ ನಡೆಯೋದು ಬಹುತೇಕ ಪಕ್ಕಾ ಅನ್ನುವಂತಹ ಮಾತುಗಳು ಕೇಳಿ ಬಂದಿದ್ವು. ಇದೇ ಸಮಯದಲ್ಲಿ ಇಸ್ರೇಲ್ಗೆ ಸೇರಿದ್ದ ಹಡಗು ತನ್ನ ವಶಕ್ಕೆ ಪಡೆದು ಇರಾನ್ ಅಬ್ಬರಿಸಿತು. ಆದರೆ ಈ ಹಡಗಿನಲ್ಲಿ ಭಾರತೀಯರು ಕೂಡ ಇದ್ರು. ಇದೇ ವಿಚಾರ ದೊಡ್ಡ ಚರ್ಚೆಗೆ ಗ್ರಾಸವಾಗಿತ್ತು. ಇರಾನ್ ಮತ್ತು ಭಾರತದ ಸಂಬಂಧ ಚೆನ್ನಾಗೇ ಇದೆ. ಹೀಗಾಗಿ ಇದೀಗ ಹಡಗಿನಲ್ಲಿ ಇದ್ದ ಭಾರತೀಯರನ್ನ ಬಿಟ್ಟು ಕಳುಹಿಸಿದೆ ಇರಾನ್. ಆದರೆ ಇಸ್ರೇಲ್ನ ಸಿಬ್ಬಂದಿಯನ್ನ ತನ್ನಲ್ಲೇ ಉಳಿಸಿಕೊಂಡಿದೆ. ಪೋರ್ಚುಗೀಸ್ ಧ್ವಜ ಇರುವಂತಹ MNC Aries ಹಡಗನ್ನ ಇದೇ ಏಪ್ರಿಲ್ 13ರಂದು ಇರಾನ್ ಅರೆಸೇನಾ ಪಡೆ ತನ್ನ ವಶಕ್ಕೆ ಪಡೆದಿತ್ತು. ಅಲ್ಲದೆ ಈ ಹಡಗಿನಲ್ಲಿ 17 ಭಾರತೀಯರು ಸೇರಿದಂತೆ ಇಸ್ರೇಲ್ ಸಿಬ್ಬಂದಿಯು ಕೂಡಿ ಒಟ್ಟು 25 ಜನ ಇದ್ರು. ಆದರೆ ಹಡಗಿನಲ್ಲಿ ಇದ್ದ ಭಾರತೀಯರ ಪೈಕಿ ಏಕೈಕ ಮಹಿಳೆ ಅಯಾನ್ ಟೆಸ್ಸಾ ಜೋಸೆಫ್ ಅವರನ್ನ ಏಪ್ರಿಲ್ 18ಕ್ಕೆ ಬಿಡುಗಡೆ ಮಾಡಲಾಗಿತ್ತು. ಈಗ ಮತ್ತೆ 5 ಭಾರತೀಯರನ್ನ ಇರಾನ್ ಬಿಟ್ಟು ಕಳುಹಿಸಿದೆ. ಅಂದಹಾಗೆ ಇರಾನ್ ರಾಜಧಾನಿ ಟೆಹ್ರಾನ್ನಲ್ಲಿ ಭಾರತೀಯ ಆಯೋಗ ಹಾಗೆ ಇರಾನ್ ಸರ್ಕಾರದ ನಡುವೆ ನಿರಂತರ ಮಾತುಕತೆ ಹಾಗೆ ಸಭೆ ನಡೆಸಲಾಗಿತ್ತು. ಹೀಗಾಗಿ ಇದೀಗ ಮತ್ತಷ್ಟು ಭಾರತೀಯರು ಹಡಗಿನಿಂದ ಹೊರಕ್ಕೆ ಬಂದಿದ್ದಾರೆ. ಈಗ 5 ಜನರನ್ನ ಇರಾನ್ ರಿಲೀಸ್ ಮಾಡಿರುವ ಹಿನ್ನೆಲೆಯಲ್ಲಿ ಒಟ್ಟು 6 ಭಾರತೀಯ ಪ್ರಜೆಗಳನ್ನ ಇರಾನ್ ಬಿಡುಗಡೆ ಮಾಡಿದಂತೆ ಆಗಿದೆ. ಆದರೆ ಇನ್ನೂ 11 ಮಂದಿ ಬಿಡುಗಡೆಗೆ ಚರ್ಚೆ ಪ್ರಯತ್ನ ಮುಂದುವರೆದಿದೆ. ಹಡಗಿನಲ್ಲಿರುವಂತಹ ಭಾರತೀಯರನ್ನ ಬಿಡುಗಡೆ ಮಾಡುವ ಸಂಬಂಧ ಇರಾನ್ನ ವಿದೇಶಾಂಗ ಸಚಿವರ ಜೊತೆಗೆ ಮಾತನಾಡಿದ್ದು ಸಕಾರಾತ್ಮಕ ಪ್ರತಿಕ್ರಿಯೆ ಬಂದಿದೆ ಅಂತ ವಿದೇಶಾಂಗ ಸಚಿವ ಎಸ್ ಜೈಶಂಕರ್ ಇತ್ತೀಚೆಗೆ ಮಾಹಿತಿ ನೀಡಿದ್ರು. ಇದೀಗ ಆ ಮಾತಿನಂತೆ ಭಾರತೀಯರ ಬಿಡುಗಡೆ ಪ್ರಕ್ರಿಯೆ ನಡೀತಾ ಇದೆ. ಆದರೆ ಇಸ್ರೇಲ್ಗೆ ಇದು ಕಂಟಕ ತರುವ ಸಾಧ್ಯತೆ ಇದೆ ಎಂಬ ಮಾತುಗಳು ಕೂಡ ಕೇಳಿಬಂದಿದೆ. ಭಾರತದ ವಿಚಾರದಲ್ಲಿ ಅಮೆರಿಕ ಇತ್ತೀಚೆಗೆ ಪದೇ ಪದೇ ಕಾಲ್ಕೆರ್ಕೊಂಡು ಕಿರಿಕಿರಿ ಮಾಡ್ತಾ ಇದೆ ಅನ್ನುವಂತಹ ಆರೋಪ ಇದೆ. ಈ ಪೈಕಿ 2024ರ ಲೋಕಸಭಾ ಚುನಾವಣೆಯ ಸಮಯದಲ್ಲಿ ಅಮೆರಿಕ ಈ ರೀತಿ ಕುತಂತ್ರ ಹೆಚ್ಚು ಮಾಡ್ತಾ ಇದೆ ಎಂಬ ಗಂಭೀರ ಆರೋಪ ಮಾಡಿದೆ Russia. ಈ ಮೂಲಕ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಈಗ ಕಿಚ್ಚು ಹೊತ್ಕೊಂಡಿದೆ. ಅಸಲಿಗೆ Russia ಈಗ ಅಮೆರಿಕದ ವಿರುದ್ಧ ಮತ್ತು ಭಾರತದ ಪರ ನೀಡಿರುವ ಹೇಳಿಕೆಯಾದರೂ ಏನು ನೋಡೋಣ. Russia ಹಾಗೆ ಅಮೆರಿಕ ನಡುವೆ ಭರ್ಜರಿ ತಿಕ್ಕಾಟ ನಡೀತಾ ಇದೆ. ಕೆಲ ರಾಷ್ಟ್ರಗಳು Russia ಹಿಂದೆ ನಿಂತರೆ ಇನ್ನೂ ಕೆಲ ದೇಶಗಳು ಅಮೆರಿಕದ ಬೆನ್ನಿಗೆ ನಿಂತಿವೆ. ಈ ಮೂಲಕ ಜಗತ್ತು ಈಗ ಎರಡು ಹೋಳಾಗಿ ಹೋಗಿದೆ. ಇದೇ ಸಮಯದಲ್ಲಿ ಭಾರತ ಮತ್ತು ಅಮೆರಿಕ ನಡುವೆಯೂ ಮುಸುಕಿನ ಗುದ್ದಾಟ ನಡೀತಲೇ ಇದೆ. ಈ ನಡುವೆ ಕೂಡ ಎರಡೂ ದೇಶಗಳ ಸಂಬಂಧ ಉತ್ತಮವಾಗಿ ಇದೆ. ಇಷ್ಟಾದ್ರೂ ಕೂಡ ಅಮೆರಿಕ ಬೇಕಂತಾನೆ ಭಾರತದ ಆಂತರಿಕ ವಿಚಾರದಲ್ಲಿ ಕೈ ಹಾಕ್ತಾ ಇದೆ ಅಂತ Russia ಈಗ ಗಂಭೀರ ಆರೋಪವನ್ನ ಮಾಡ್ತಾ ಇದೆ. ಶ್ವೇತಭವನ ಅಂದ್ರೆ ಅಮೆರಿಕ ಅಧ್ಯಕ್ಷರ ಅಧಿಕೃತ ಗೃಹ ಕಚೇರಿ ಭಾರತದಲ್ಲಿ ನಡೀತಾ ಇರುವ 2024ರ ಲೋಕಸಭಾ ಚುನಾವಣೆಯಲ್ಲಿ ಹಸ್ತಕ್ಷೇಪ ಮಾಡ್ತಾ ಇದೆ. ಭಾರತದಲ್ಲಿ ನಡೀತಾ ಇರುವ ಚುನಾವಣೆಯ ಸಂಕೀರ್ಣಗೊಳಿಸಲು ಪ್ರಯತ್ನ ಮಾಡ್ತಾ ಇದೆ. ಈ ಮೂಲಕ ಅಮೆರಿಕ ಭಾರತದ ಆಂತರಿಕ ವ್ಯವಹಾರದಲ್ಲಿ ಮಧ್ಯಪ್ರವೇಶ ಮಾಡಿದಂತೆ ಆಗಿದೆ ಅಂತ Russia ಇದೀಗ ಆರೋಪವನ್ನ ಮಾಡಿದೆ. ಹೀಗಾಗಿ ಅಂತಾರಾಷ್ಟ್ರೀಯ ವಲಯದಲ್ಲಿ ಭಾರಿ ಚರ್ಚೆ ಶುರುವಾಗಿದೆ. ಇದರ ಜೊತೆಗೆ ಖಲಿಸ್ತಾನಿಗಳ ವಿಚಾರ ಕೂಡ ಪ್ರಸ್ತಾಪವನ್ನ ಮಾಡಿದೆ Russia. ಇನ್ನು ಖಲಿಸ್ತಾನಿ ಪ್ರತ್ಯೇಕತಾವಾದಿ ಗುರುಪತ್ವಂತ್ ಸಿಂಗ್ ಪನ್ನೂನ್ ಹತ್ಯೆ ಯತ್ನದ ಸಂಚಲ್ಲಿ ಭಾರತ ಮೂಲದವರು ಭಾಗಿಯಾಗಿದ್ದಾರೆ ಎಂಬುದಕ್ಕೆ ಅಮೆರಿಕ ಯಾವುದೇ ಪುರಾವೆ ನೀಡಿಲ್ಲ. ಆದ್ರೂ ಕೂಡ ಭಾರತದ ವಿರುದ್ಧ ಈ ರೀತಿಯಾಗಿ ತಲೆಬುಡ ಇಲ್ಲದ ಆರೋಪವನ್ನ ಮಾಡ್ತಾ ಇದೆ. ಇದನ್ನು ಒಪ್ಪಲು ಸಾಧ್ಯವೇ ಇಲ್ಲ. ಅಮೆರಿಕದ ಈ ನಡೆ ಖಂಡನಾರ್ಹ ಅಂತ ಅಂದಿದೆ Russia. ಮತ್ತೊಂದು ಕಡೆ Russia ಹಾಗೆ ಭಾರತದ ಸಂಬಂಧ ಮತ್ತಷ್ಟು ಗಟ್ಟಿಯಾಗ್ತಾ ಇದೆ. Ukraine ಹಾಗೆ Russia ನಡುವೆ ಯುದ್ಧ ನಡೀತಾ ಇರುವಂತಹ ಸಮಯದಲ್ಲಿ ಭಾರತ ಇದೀಗ Russia ಪರವಾಗಿದೆ. ನೇರವಾಗಿ Russia ಪರವಾಗಿದ್ದೇವೆ ಎಂಬ ವಿಚಾರವನ್ನ ಭಾರತ ಸಮರ್ಥನೆ ಮಾಡಿಕೊಳ್ಳದೆ ಇದ್ರೂ ಕೂಡ ಪರೋಕ್ಷವಾಗಿ ಅಮೆರಿಕಾಗೆ ಈ ಬಗ್ಗೆ ಸೂಚನೆ ನೀಡ್ತಾ ಇದೆ ಭಾರತ. ಇತಿಹಾಸದ ಪುಟಗಳನ್ನು ತೆರೆದು ನೋಡಿದ್ರೆ Russia ಜೊತೆಗಿನ ಭಾರತದ ಸಂಬಂಧ ವರ್ಷದಿಂದ ವರ್ಷಕ್ಕೆ ಮತ್ತಷ್ಟು ಗಟ್ಟಿಯಾಗ್ತಾ ಇದೆ. ಪಾಕಿಸ್ತಾನವು ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ರೆ ಅದು ಭಾರತದ ಅರ್ಥವ್ಯವಸ್ಥೆಯನ್ನ ಹಿಂದಿಕ್ಕಬಹುದು. ಹೀಗಂತ ಪಾಕಿಸ್ತಾನದ ಪ್ರಧಾನಮಂತ್ರಿ ಶಹಬಾಜ್ ಶರೀಫ್ ಅವರು ಇತ್ತೀಚೆಗೆ ಹೇಳಿಕೆಯನ್ನ ನೀಡಿದ್ರು. ಪಾಕಿಸ್ತಾನವು ಬಡತನದ ವಿರುದ್ಧ ಹೋರಾಡ್ತಾ ಇದೆ. ಸ್ವತಃ ದಿವಾಳಿಯಿಂದ ಬಚಾವಾಗಲು ಪಾಕ್ ಅಂತಾರಾಷ್ಟ್ರೀಯ ಹಣಕಾಸು ನಿಧಿಯನ್ನ ಅಂದ್ರೆ IMFಗೆ ಸತತ ಅವಲಂಬಿಸಿದೆ. ಹಾಗಿರುವಾಗ ಪಾಕಿಸ್ತಾನದ ಪ್ರಧಾನಮಂತ್ರಿ ಭಾರತದ ಜೊತೆಗೆ ಸ್ಪರ್ಧೆ ನಡೆಸುವಂತಹ ಕನಸನ್ನ ಕಾಣ್ತಾ ಇದ್ದಾರೆ. ಶರೀಫ್ ಅವರ ಈ ಹೇಳಿಕೆ ನಂತರ ಪಾಕ್ನಲ್ಲಿ ಅನೇಕ ಟೀಕೆಗಳು ವ್ಯಕ್ತವಾಗ್ತಾ ಇದೆ. ಭಾರತದ ಜೊತೆಗೆ ಪಾಕಿಸ್ತಾನ ಸ್ಪರ್ಧೆ ಮಾಡಲು ಸಾಧ್ಯವೇ ಇಲ್ಲ. ಭಾರತದ ವಿಕಾಸಕ್ಕಾಗಿ ಅಲ್ಲಿಯ ಪ್ರಜಾಪ್ರಭುತ್ವ ಕಾರಣವಾಗಿದೆ. ಸ್ವಾತಂತ್ರ್ಯದ ನಂತರ ಭಾರತದಲ್ಲಿನ ನಾಯಕರು ಪ್ರಜಾಪ್ರಭುತ್ವವನ್ನ ಅಂಗೀಕರಿಸಿ ದೇಶದ ವಿಕಾಸಕ್ಕಾಗಿ ಕೆಲಸವನ್ನ ಮಾಡಿದ್ದಾರೆ. ಪಾಕಿಸ್ತಾನವು ಚಂದ್ರನ ಮೇಲೆ ತಲುಪೋದಕ್ಕೆ ಅಭಿಯಾನವನ್ನ ರೂಪಿಸಿದೆ. ಅದಕ್ಕಾಗಿ ಪಾಕ್ಗೆ China ಸಹಾಯವನ್ನ ಮಾಡ್ತಾ ಇದೆ. ಇನ್ನೊಂದು ಕಡೆ ಭಾರತವು ಚಂದ್ರನ ದಕ್ಷಿಣ ಧ್ರುವದ ಮೇಲೆ ಉಪಗ್ರಹವನ್ನ ಇಳಿಸಿ ಜಗತ್ತಿಗೆ ಅದರ ಕ್ಷಮತೆ ಏನು ಅಂತ ತೋರಿಸಿದೆ. ಈ ಎಲ್ಲ ಸೂತ್ರಗಳನ್ನ ನೋಡಿದ್ರೆ ಪಾಕಿಸ್ತಾನವು ವ್ಯರ್ಥ ಮಾತನಾಡೋದನ್ನ ನಿಲ್ಲಿಸಬೇಕು ಅಂತ ತೀಕ್ಷ್ಣವಾಗಿ ಹೇಳಿದ್ದಾರೆ. ಪಾಕಿಸ್ತಾನ ಆಕ್ರಮಿತ ಕಾಶ್ಮೀರ ಭಾರತದ ಭಾಗವಾಗುತ್ತಾ ಅನ್ನುವಂತಹ ಹಲವು ಪ್ರಶ್ನೆಗಳಿಗೆ ಕೆಲ ಸೂಚನೆಗಳು ಸಿಗ್ತಾ ಇದೆ. ಕಾರಣ, ಪಾಕಿಸ್ತಾನ ಆಕ್ರಮಿತ ಕಾಶ್ಮೀರದಲ್ಲಿ ಭಾರೀ ಹಿಂಸಾಚಾರ ಭುಗಿಲೆದ್ದಿದೆ. ಸ್ಥಳೀಯರು ಪಾಕಿಸ್ತಾನದ ಸೇನೆಯ ಮೇಲೆ ದಾಳಿ ಮಾಡ್ತಾ ಇದ್ದಾರೆ. ಇದೇ ವೇಳೆ ಪಾಕಿಸ್ತಾನ ಆಕ್ರಮಿತ ಕಾಶ್ಮೀರದಲ್ಲಿ ಇದೇ ಮೊದಲ ಬಾರಿಗೆ ಭಾರತದ ಧ್ವಜ ಹಾರಾಡಿದೆ. ಪಾಕಿಸ್ತಾನ ಸೇನೆ ಹಾಗೂ ಪಾಕಿಸ್ತಾನ ಪೊಲೀಸ್ ವಿರುದ್ಧ ನಡೀತಾ ಇರುವಂತಹ ಬೃಹತ್ ಪ್ರತಿಭಟನೆಯಲ್ಲಿ ಸ್ಥಳೀಯರು ಭಾರತದ ತ್ರಿವರ್ಣ ಧ್ವಜವನ್ನು ಹಾರಿಸಿದ್ದಾರೆ. ಇದೀಗ ಈ ವಿಡಿಯೋ ಹಾಗೂ ಫೋಟೋಗಳು ಭಾರಿ ವೈರಲ್ ಆಗಿದ್ದು ಪಾಕಿಸ್ತಾನದ ಆತಂಕ ಹೆಚ್ಚಾಗಿದೆ. ಪಾಕಿಸ್ತಾನ ಆಕ್ರಮಿತ ಕಾಶ್ಮೀರದಲ್ಲಿ ಭಾರಿ ಪ್ರತಿಭಟನೆ ಭುಗಿಲೆದ್ದಿದೆ. ಹಣದುಬ್ಬರ, ಅಗತ್ಯ ವಸ್ತುಗಳ ಬೆಲೆ ಏರಿಕೆ, ತುತ್ತು ಅನ್ನಕ್ಕೂ ಪರದಾಟ, ವಿದ್ಯುತ್ ಕಡಿತ ಸೇರಿದಂತೆ ಹಲವು ಸಮಸ್ಯೆಗಳಿಂದ ಹೈರಾಣಾಗಿರುವಂತಹ ಪಾಕಿಸ್ತಾನ ಆಕ್ರಮಿತ ಕಾಶ್ಮೀರ ಜನ Pakistan ವಿರುದ್ಧ ಪ್ರತಿಭಟನೆ ನಡೆಸ್ತಾ ಇದ್ದಾರೆ. ಮೀರ್ಪುರ್ ಜಿಲ್ಲೆಯ ಸ್ಕಿರ್ಮಿಶ್ನಲ್ಲಿ ಭುಗಿಲೆದ್ದ ಹಿಂಸಾಚಾರಕ್ಕೆ ಹಲವಾರು ಜನ ಗಾಯಗೊಂಡಿದ್ದಾರೆ. ಪಾಕಿಸ್ತಾನ ಪೊಲೀಸರು ಕರ್ಫ್ಯೂ ಜಾರಿ ಮಾಡಿದ್ದಾರೆ. ಪಾಕಿಸ್ತಾನ ಆಕ್ರಮಿತ ಕಾಶ್ಮೀರದಲ್ಲಿ ಪಾಕಿಸ್ತಾನ ಸರ್ಕಾರ ಯಾವುದೇ ಸೌಲಭ್ಯ ನೀಡ್ತಾ ಇಲ್ಲ. ಅಲ್ಲಿನ ಜನರು ತುತ್ತು ಅನ್ನಕ್ಕೂ ಕೂಡ ಪರದಾಡ್ತಾ ಇದ್ದಾರೆ. ಆರೋಗ್ಯ ಸೌಲಭ್ಯವಿಲ್ಲ. ಸರ್ಕಾರದ ಯಾವುದೇ ಯೋಜನೆಗಳು ಈ ಭಾಗಕ್ಕೆ ಇಲ್ಲ. ವಿದ್ಯುತ್ ಕಡಿತ ಮಾಡಲಾಗ್ತಾ ಇದೆ. ಬೆಲೆ ಏರಿಕೆಯಿಂದ ಇಲ್ಲಿನ ಜನರು ಅಗತ್ಯ ವಸ್ತುಗಳ ಖರೀದಿಗೂ ಸಾಧ್ಯವಾಗ್ತಾ ಇಲ್ಲ. ಪ್ರತಿಭಟನಾ ನಿರತರನ್ನ ಪಾಕಿಸ್ತಾನ ಸೇನೆ ಹಾಗೂ ಪೊಲೀಸ್ ಬಂಧಿಸ್ತಾ ಇದೆ. 144 ಸೆಕ್ಷನ್ ಜಾರಿ ಮಾಡಿ ಜನರ ಮೇಲೆ ದಬ್ಬಾಳಿಕೆ ಮಾಡ್ತಾ ಇದೆ ಅಂತ United Kashmir People National Party ಹೇಳಿದೆ.
The situation in Pakistani occupied Jammu Kashmir has turned violent during the past hours of the night. Arrests have been taking place in Dadyal city, which then led to protests, which were again peaceful. But then the police resorted to tear gas, and that tear gas shelling resulted in choking of several of schoolgirls who were taken to hospital, and a rumor is floating all across POJK that one of the girls has lost her life. We cannot at the moment confirm.
ಇನ್ನು ಪಾಕ್ ಪರಮಾಣು ಬಾಂಬ್ ಹೊಂದಿದೆ, ಅದನ್ನು ಗೌರವಿಸಿ ಅಂತ ಕಾಂಗ್ರೆಸ್ ನಾಯಕ Manishankar Aiyyar ಹೇಳಿಕೆಯನ್ನ ನೀಡಿದ್ರು. ಇದಕ್ಕೆ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಚುನಾವಣಾ ರ್ಯಾಲಿಯ ವೇಳೆ ತಿರುಗೇಟನ್ನು ನೀಡಿದ್ದಾರೆ. ಈ ಸಂದರ್ಭದಲ್ಲೂ ಕೂಡ ಪಾಕ್ ಆಕ್ರಮಿತ ಕಾಶ್ಮೀರ ಅಥವಾ POK ಬಗ್ಗೆ ಮಾತು ವ್ಯಕ್ತವಾಗಿದೆ. ಏನಂತ ಹೇಳಿದ್ರೆ, ಪಾಕ್ ಆಕ್ರಮಿತ ಕಾಶ್ಮೀರದ ಪ್ರತಿ ಭಾಗವೂ ಭಾರತದ್ದು, ಇದನ್ನ ಯಾರಿಗೂ ಕಿತ್ತುಕೊಳ್ಳಲು ಸಾಧ್ಯವಿಲ್ಲ ಅಂತ ಗುಡುಗಿದ್ದಾರೆ.
Manishankar Aiyyar हमें धमकी दे रहे हैं, देश को धमकी दे रहे हैं, Pakistan को सम्मान दीजिए, उनके पास एटॉमिक बॉम्ब है। कुछ दिन पहले फारूक अब्दुल्ला इंडी अलायंस के नेता कहते हैं कि पाक ऑक्यूपाई कश्मीर की बात मत करिए, Pakistan के पास एटॉमिक बॉम्ब है। मैं कांग्रेस पार्टी और इंडी अलायंस वालों को कहना चाहता हूं, पाक ऑक्यूपाई कश्मीर भारत का है, इसको कोई नहीं छीन सकता, भारत से कोई नहीं छीन सकता। भाइयों बहनों, ये Pakistan के पास से पाक ऑक्यूपाई कश्मीर लाने की जगह कांग्रेस पार्टी एटम बॉम्ब की बात कर कर भारत की जनता को डरा रही। मुझे मालूम नहीं है कि कांग्रेस पार्टी को क्या हो गया है। हमारी संसद ने सर्वानुमत से प्रस्ताव पारित किया है, संसद का स्टैंड है कि पाक ऑक्यूपाई कश्मीर भारत का है, और आप आज Pakistan के लिए एटम बॉम्ब की बात कर कर पाक ऑक्यूपाई कश्मीर पर, POK पर सवालिया निशान लगा रहे हो।
भारतीय जनता पार्टी का स्टैंड अफर है। पाक ऑक्यूपाइड कश्मीर की इंच इंच भूमि भारत की है और वो भारत में रहनी चाहिए।
ಒಟ್ನಲ್ಲಿ POK ಅಥವಾ ಪಾಕ್ ಆಕ್ರಮಿತ ಕಾಶ್ಮೀರ ಭಾರತಕ್ಕೆ ಸೇರ್ಪಡೆಯಾಗಲು ಕೆಲವೇ ದಿನಗಳು ಬಾಕಿ ಇದಾವೆ ಅಂತ ಅನಿಸ್ತಾ ಇದೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International ನ್ಯೂಸ್ ಅಪ್ಡೇಟ್ಸ್. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.